ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂಥ ಒಂದು ಬಿಗ್ ಅಪ್ಡೇಟ್ ಆಗ್ತಾ ಇದೆ. ಏನಂದರೆ, ಒಂದು ಕಡೆ ಬಿ ಜೆ ಪಿಯವರು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸಲೇಬೇಕು, ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸಲೇಬೇಕು ಅಂತ ಹೊರಡ್ತಾ ಇದ್ದಾರೆ. ಮತ್ತೊಂದು ಕಡೆ ದೇವೇಗೌಡರು ಮತ್ತು ಅವ್ರನ್ನ ಒಪ್ಪಿಸಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ, ಅಂದರೆ ಬಾಲಕೃಷ್ಣ ಅವರ ಸಹೋದರ ಡಾಕ್ಟರ್ ಮಂಜುನಾಥ್ ಅವರ ಹೃದಯ ಹೃದಯ ರೋಗ ತಜ್ಞ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಅಲ್ಲಿಗೆ ಕ್ಯಾಂಡಿಡೇಟ್ ಮಾಡಬೇಕು. ಯಾಕೆಂದರೆ ಈಗ ಸದ್ಯಕ್ಕೆ ಮಂಜುನಾಥ್ ಅವರ ಜನಪ್ರಿಯತೆಯನ್ನು ಬಳಸ್ಕೊಂಡು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಬೋದು. ಇಲ್ಲ ಅಂದರೆ ಡಿ ಕೆ ಸುರೇಶ್ ಅಥವಾ ಡಿ ಕೆ ಶಿವಕುಮಾರ್ ಕ್ಷೇತ್ರವನ್ನು ಮುಟ್ಟೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಏಕೆಂದರೆ ಕಳೆದ ಬಾರಿ ಅಶೋಕ್, ನಾನು ಏನೋ ಅಶೋಕ್ ಹಾಕ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಹೀನಾಯವಾಗಿ ಸೋಲಿಸ್ತೀನಿ ಅಂತ ಕರ್ಕೊಂಡು ಅಶೋಕ್ ಅವ್ರನ್ನ ನಿಲ್ಲಿಸಿದ್ರು. ಠೇವಣಿ ಕೂಡ ತಗೊಳ್ಳಿಕ್ಕಾಗಲಿಲ್ಲ ಅಶೋಕ್ ಕೈಲಿ. ಇವತ್ತಿನ ವಿರೋಧ ಪಕ್ಷದ ನಾಯಕ ಅಶೋಕ್ ಅವ್ರ ಕೈಲಿ ಠೇವಣಿಯನ್ನು ಕಳ್ಕೊಂಡ್ರು, ಠೇವಣಿ ಅಂತ ತಗೊಳಕ್ಕಾಗಲಿಲ್ಲ ಅವ್ರ ಕೈಲಿ. ಅಂಥದ್ರಲ್ಲಿ ಮಂಜುನಾಥ್ ಹೊರತುಪಡಿಸಿ ಮತ್ತಾರು ಕ್ಯಾಂಡಿಡೇಟ್ ಇದ್ದಾರಾ ಅಲ್ಲಿ ಅಂತ ಹುಡುಕಿದ್ರೆ ನಿಜವಾಗ್ಲೂ ಖಂಡಿತ ಕ್ಯಾಂಡಿಡೇಟ್ ಇಲ್ಲ. ಮಂಜುನಾಥ್ ಬಿಟ್ಟು ಮತ್ತಿನ್ಯಾರೂ ಒಬ್ಬ ಪ್ರಬಲ ಪೈಪೋಟಿಯನ್ನು ಕೊಡ್ತಕ್ಕಂಥ ಕ್ಯಾಂಡಿಡೇಟ್ ಡಿ ಕೆ ಸುರೇಶ್ ಅವರಿಗೆ ಕಾಣಿಸ್ತಾ ಇಲ್ಲ. ಜೊತೆಗೆ ಕುಮಾರಸ್ವಾಮಿ ಅವರು ಕೂಡ ಯಾಕಪ್ಪ ಈ ರಿಸ್ಕು, ಸುಮ್ಮನೆ ಒಂದು ವೇಳೆ ನಿಂತ್ಕೊಂಡು ಅಲ್ಲಿ ಏನೋ ಸಮಸ್ಯೆ ಆದ್ರೆ ಯಾಕೆ ಅಂತ ಕುಮಾರಸ್ವಾಮಿ ಕೂಡ ಇಟ್ಟಿದ್ದ ಕಾರಣ ವಾಪಸ್ ಹಿಂದಕ್ಕೆ ತಗೊಂಡ್ರು. ಈಗ ಮಂಜುನಾಥ್ ಕತೆ ಏನು? ಡಾಕ್ಟರ್ ಮಂಜುನಾಥ್ ಅವ್ರು ನಿಲ್ತಾರ ಅಲ್ಲಿ? ದೇವೇಗೌಡರು ಏನು ಹೇಳ್ತಿದ್ದಾರೆ? ದೇವೇಗೌಡರು ಮಂಜುನಾಥ್ ಅವ್ರು ನಿಲ್ಲಕ್ಕೆ ಒಪ್ಪಿಗೆಯನ್ನು ಕೊಡ್ತಿದ್ದಾರೆ. ಯಾಕೆಂದ್ರೆ ಎಲ್ಲ ಆಗಿದೆ. ಮೊನ್ನೆ ಹೋದಾಗ ಡಾಕ್ಟರ್ ಮಂಜುನಾಥ್ ಕೂಡ ನೋಡೋಣ ಸರ್ ಏನಾಗುತ್ತೆ ಅಂತ ಒಮ್ಮೆ ನೋಡೋಣ ಅಂತ ಹೇಳಿದ್ರು. ಬಟ್ ಇವತ್ತು ಬೇರೆದೇ ಅಪ್ಡೇಟ್ಸ್ ಬರ್ತಾ ಇದೆ. ಏನಾಗುತ್ತೆ ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಕ್ಕಳೇ ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಮಂಜುನಾಥ್ ಅವರು ಜಾತಕದಲ್ಲೂ ಉತ್ತಮವಾಗಿದೆ, ರಾಜಕೀಯ ಯೋಗ ಇದೆ, ಅವ್ರು ನಿಲ್ಸಿದ್ ಗೆಲ್ತಾರೆ, ಈ ಥರ ಎಲ್ಲ ಹಲವಾರು ರೀತಿ ದೇವೇಗೌಡರು ನೋಡಿ ಕೂಡಿ ಕಳೆದು ಬಾಕ್ಸಿ ಎಲ್ಲ ಮಾಡಿದ್ರು. ಅಂತಿಮವಾಗಿ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ದೇವೇಗೌಡರು. ಸದ್ಯಕ್ಕೆ ಮಂಜುನಾಥ್ ಅವ್ರಿಗೆ ಚುನಾವಣೆ ಬೇಡ, ಚುನಾವಣಾ ವಿಚಾರ ಬೇಡ, ಅವ್ರ ಎಲೆಕ್ಷನ್ ನಿಲ್ಲೋದು ಬೇಡ ಅಂತ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ಇದು ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷ ಏನು ಕನಸು ಕಾಣ್ತಿದ್ರು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಬೋದು ಅಂತ, ಅದಕ್ಕೆ ತಡೆ ಹಾಕ್ದಂಗಾಗಿದೆ. ಜೊತೆಗೆ ಇನ್ನೊಂದೇನೆಂದರೆ ಡಿ ಕೆ ಶಿವಕುಮಾರ್ ಕ ತುಂಬ ದಿನಗಳ ಹಿಂದಿನಿಂದ ದೇವೇಗೌಡರ ಮನೆ ಜೊತೆ ಒಂದು ಉತ್ತಮ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಮೊದಲು ಅಷ್ಟು ಏನು ಮೊದಲಿತ್ತಲ್ಲ ಆ ಥರ ಇದರಲ್ಲಿಲ್ಲ, ದೇವೇಗೌಡರ ಮನೆ ಜೊತೆ ಒಂದು ಒಳ್ಳೆ ಸಂಬಂಧ ಇದೆ, ದೇವೇಗೌಡರ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಾಗಿ ಅದೇನೋ ಸಮಥಿಂಗ್ ಆದರೂ ಆಗಿರ್ಬೋದು, ಅಥವಾ ಬೇಡ, ಒಂದು ವೇಳೆ ಮಂಜುನಾಥ್ಗೆ ಒಳ್ಳೆ ಹೆಸರಿದೆ, ಆ ಹೆಸರನ್ನ ಬಂದು ಚುನಾವಣೆಗೆ ನಿಲ್ಲಿಸಿ ಕಳ್ಕೊಳ್ಳೋದು ಬೇಡ ಅನ್ನೋದು ಆಗಿರ್ಬೋದು. ಇದೆಲ್ಲದರ ಜೊತೆಗೆ ಇದೇ ಟೆನ್ಷನ್ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಂದು ಟೆನ್ಷನ್, ಬಿಗ್ ಟೆನ್ಷನ್ ಏನಪ್ಪ ಅಂತಂದರೆ, ಅಂತ ಏನು ಬಿಗ್ ಟೆನ್ಷನ್ ಕೊಡ್ತಿದ್ದಾರೆ ಅಂತಂದರೆ, ಭಾರತೀಯ ಜನತಾ ಪಕ್ಷದ ಒಂದು ದೊಡ್ಡ ವಿಕೆಟನ್ನು ಡಿ ಕೆ ಶಿವಕುಮಾರ್ ಕಿತ್ತು ತನ್ನ ಬುಟ್ಟಿಗೆ ಹಾಕೊಂಡಿದ್ದಾರೆ. ಯಾರವರು ಅಂತಂದರೆ ಸಿ ಪಿ ಯೋಗೇಶ್ವರ್ ಅವರ ಮಗಳು. ಸಿ ಪಿ ಯೋಗೇಶ್ವರ್ ಅವರ ಮಗಳನ್ನ ಡೀಲ್ ಮಾಡಿ, ಆಪರೇಷನ್ ಮಾಡಿ ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಜೊತೆಗೆ ಇನ್ನೊಂದೇನೆಂದರೆ, ಮೊನ್ನೆ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಡಿ ಕೆ ಸುರೇಶ್ ಜೊತೆ ತುಂಬ ಚರ್ಚೆಯನ್ನು ಮಾಡ್ತಾರೆ, ತುಂಬ ಚರ್ಚೆಯನ್ನು ಮಾಡ್ತಾರೆ, ತುಂಬ ಹೊತ್ತು ಮಾತುಕತೆಯನ್ನು ನಡೆಸ್ತಾರೆ. ಅದಕ್ಕೂ ಮೊದಲು ಸಿ ಪಿ ಯೋಗೇಶ್ವರ್ ಆಲ್ರೆಡಿ ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನೋ ಸುದ್ದಿ ಇತ್ತು. ಅವ್ರನ್ನ ಆಪರೇಷನ್ ಮಾಡಿ ಡಿ ಕೆ ಶಿವಕುಮಾರ್ ಕರ್ಕೊಬಂದಲ್ಲಿ ಕರ್ಕೊ ಬರ್ತಾರೆ ಅನ್ನೋ ಒಂದು ವಿಚಾರ ಕೇಳಿ ಬಂದಿತ್ತು. ಆದರೆ ಯಾವಾಗ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಹೊಂದಾಣಿಕೆಯನ್ನು ಮಾಡ್ಕೊಂಡ್ವೋ, ಹೊಂದಾಣಿಕೆಯನ್ನು ಮಾಡ್ಕೊಂಡ ತಕ್ಷಣ ಸಿ ಪಿ ಯೋಗೇಶ್ವರ್ ಬರಲಿಲ್ಲ, ಅಲ್ಲೇ ಉಳಿದ್ರು. ಅಲ್ಲೇ ಉಳ್ ಉಳ್ಕೊಂಡವರು ಜೆ ಡಿ ಎಸ್ ಜೊತೆ ಹೆಚ್ಚು ಕಾಣಿಸ್ಕೊಂಡ್ರು, ಕುಮಾರಸ್ವಾಮಿ ಜೊತೆ ಹೆಚ್ಚು ಕಾಣಿಸ್ಕೊಂಡ್ರು, ಕುಮಾರಸ್ವಾಮಿ ಅನ್ನ ಹೊಗಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಸಿ ಪಿ ಯೋಗೇಶ್ವರ್. ಇದೆಲ್ಲದರ ನಡುವೆ ಸಿ ಪಿ ಯೋಗೇಶ್ವರ್ ಅವರ ಮಗಳು ಈಗ ಕಾಂಗ್ರೆಸ್ಗೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಬಹುತೇಕ ಅವರು ಈ ಚುನಾವಣೆ ಒಳಗಡೆ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವರಿಗೆ ಒಂದು ಉತ್ತಮವಾದಂಥ ಸ್ಥಾನಮಾನವನ್ನು ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಸಿ ಪಿ ಯೋಗೇಶ್ವರ್ ಅವ್ರ ಮಗಳನ್ನ ಕಾಂಗ್ರೆಸ್ಗೆ ಕರ್ಕ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನೆಕ್ಸ್ಟ್ ಮುಂದಿನ ಚುನಾವಣೆ ಚನ್ನಪಟ್ಟಣದಿಂದ ಅವರೇ ಅಭ್ಯರ್ಥಿ, ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ವಿರುದ್ಧ ಸಿ ಪಿ ಯೋಗೇಶ್ವರ್ ಅವರ ಮಗಳೇ ಅಭ್ಯರ್ಥಿ ಅಂತ ಕೂಡ ಹೇಳಲಾಗ್ತದೆ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.